ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ಅಹೋಬತ ಮಹತ್ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖ ಲೋಭೇನ ಹಂತುಂ ಸ್ವಜನಮುದ್ಯತಾಃ. ಅಯ್ಯೋ, ಎಂತಹ ದೊಡ್ಡ ಘನಘೋರ ಪಾಪವನ್ನು ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗಿ ನಿಂತ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ನಮ್ಮ ರಾಜ್ಯ ಲೋಭ, ಧನ ಸುಖದ ಲೋಭದಿಂದ ನಾವು ನಮ್ಮವರನ್ನೇ ಕೊಂದು ವಿನಾಶ ಮಾಡಲಿಕ್ಕೆ ತಯಾರಾಗಿ ನಿಂತ್ಕೊಂಡ್ಬಿಟ್ಟಿದ್ದೀವಲ್ಲ, ಎಂತಹ ವಿಪರ್ಯಾಸ ಅಂತ ಅರ್ಜುನನಿಗೆ ಬಹಳ ಬೇಜಾರಾಗ್ತಾ ಇದೆ. ಇಂದಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು 25ನೇ ತಾರೀಖು ಏಪ್ರಿಲ್ ಮತ್ತು ಇಂದು ಉತ್ತರ ಭಾದ್ರಪದ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಅಧಿಪತಿ ಶನಿಯಾಗಿರ್ತಾನೆ. ಆದ್ದರಿಂದ ಶನೇಶ್ವರ ಸ್ವಲ್ಪ ನಿಧಾನ ಎಲ್ಲದರಲ್ಲೂ. ಆದ್ದರಿಂದ ಇಂದು ನಿಮಗೆ ಎಲ್ಲ ಕಾರ್ಯಗಳಲ್ಲೂ ಕೂಡ ಏನೋ ಒಂದು ಪರಿಣಾಮ, ಪ್ರತೀಕಾರ, ಪ್ರತಿಕ್ರಿಯೆ ಬೇಕು ಅಂತಂದರೆ ಅದು ತುಂಬ ನಿಧಾನ. ಮಧ್ಯಾಹ್ನದವರೆಗೆ ಕಾಯಬೇಕಾಗತ್ತೆ. ಮಧ್ಯಾಹ್ನದವರೆಗೆ ಇಂದು ಯಾವ ಕೆಲಸವೂ ಮುಂದೆ ಹೋಗೋದಿಲ್ಲ. ಯಾವ್ಯಾವ ರಾಶಿಗೆ ಯಾವ್ಯಾವ ಫಲ ಇದೆ ನೋಡೋಣ ಬನ್ನಿ. ಇಂದು ಮೇಷ, ಮಿಥುನ, ಸಿಂಹ, ಧನು ಈ ರಾಶಿಗಳಿಗೆ ವಿಷಮ ಫಲ. ಮೇಷರಾಶಿಯ ಅಧಿಪತಿ ಕುಜ ಮತ್ತು ಶನಿಗೂ ಕುಜನಿಗೂ ವೈರತ್ವ. ಆದ್ದರಿಂದ ಇವತ್ತು ಎಲ್ಲ ಕಾರ್ಯಗಳಲ್ಲೂ ಶನಿ ನಿಧಾನ ಮಾಡ್ತಾ ಇರ್ತಾನೆ. ಆದರೆ ಈ ನಾಲ್ಕು ರಾಶಿಗಳಿಗೆ ಎಲ್ಲವೂ ಬೇಗ ಆಗಿಬಿಡಬೇಕು ಅನ್ನುವಂತಹ ಒಂದು ಮನೋಧರ್ಮ, ಮನೋಭಾವ. ಆದ್ದರಿಂದ ತುಂಬಾ ಚಡಪಡಿಸ್ತಾ ಇರ್ತಾರೆ ಇವತ್ತು. ಆದ್ದರಿಂದ ಹೆಚ್ಚು ಬೇರೆಯವರಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ಬೇರೆಯವರು ಇವತ್ತು ಸಹಾಯ ಮಾಡೋದಿಲ್ಲ, ಅದಕ್ಕೆ ಮನಸ್ಸಿಗೆ ನೀವು ತಯಾರಾಗ್ಬಿಟ್ಟಿರಿ. ವೃಷಭ, ಕನ್ಯಾ, ತುಲ, ಮಕರ ಹಾಗೂ ಮೀನ ಈ ರಾಶಿಗಳಿಗೆ ಉತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ಮತ್ತು ಇಂದಿನ ರಾಶ್ಯಾಧಿಪತಿ ಉತ್ತರ ಭಾದ್ರಕ್ಕೆ ಶನೇಶ್ವರ ಆಗಿರೋದ್ರಿಂದ ಯಾರ್ಯಾರು ರಾಸಾಯನಿಕ ಉದ್ಯಮ, ತೋಟಗಾರಿಕೆ, ಹೈನುಗಾರಿಕೆ ಹಾಗೂ ಯಾರ್ಯಾರು ಸ್ವಲ್ಪ ನಿಧಾನವಾಗಿ ಹಣವನ್ನು ತೆಗೆದುಕೊಳ್ಳುವಂತಹ ಬ್ಯಾಂಕಿಂಗ್ ಬಿಸ್ನೆಸ್, ಬ್ಯಾಂಕರ್ಸ್ ಇರ್ತಾರಲ್ಲ ಅಂತಹದು, ಮತ್ತು ಕ್ರಿಯೇಟಿವಿಟಿ ಸ್ಟೇಜಲ್ಲಿ ಯಾರ್ಯಾರು ಕೆಲಸ ಮಾಡ್ತೀರಿ ಅಂತಹವರು, ಹಾಗೂ ಬಹಳ ಈ ಮಂತ್ರ ತಂತ್ರಗಳನ್ನು ಮಾಡುವಂತಹ ಉದ್ಯಮಿಗಳಿರ್ತಾರಲ್ಲ ಅಂತಹವರಿಗೆ ಇವತ್ತು ಬಹಳನೇ ಒಳ್ಳೆಯ ದಿನ, ಇಷ್ಟಾರ್ಥ ಸಿದ್ಧಿ. ಇನ್ನು ಮಿಕ್ಕ ರಾಶಿಗಳು ಅಂತಂದರೆ ಕರ್ಕ, ವೃಶ್ಚಿಕ ಹಾಗೂ ಕುಂಭ ಈ ರಾಶಿಗಳಿಗೆ ಮಧ್ಯಮ ಫಲ. ಸಂಸಾರದ ಜವಾಬ್ದಾರಿಗಳು ತುಂಬ ಜಾಸ್ತಿ ಇರುತ್ತೆ. ಬೆಳಗ್ಗೆಯಿಂದ ಇವತ್ತು ಆಲಸ್ಯ ಇರುತ್ತೆ, ಏಳೋದು ಲೇಟ್ ಕೂಡ ಆಗಬಹುದು, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಏನೋ ಕಿರಿಕಿರಿ ಹೇಳ್ಕೊಳ್ಳಾಗದೇ ಇರುವಂತಹ ಒಂದು ಏನೋ ಒಂದು ದುಗುಡ ಮನಸ್ಸಿನಲ್ಲಿ ಈ ರೀತಿ ಇರಬಹುದು. ಇದನ್ನು ನೀವು ಕೆಲಸದ ಮೇಲೆ ಪರಿಣಾಮ ಬರುವಂತೆ ಮಾಡಿಕೊಳ್ಳಬೇಡಿ. ಕೆಲಸವನ್ನು ಸರಿಯಾಗಿ ಮಾಡಿದರೆ ಸರಿ ಹೋಗಿರ್ತಿತ್ತು ಅಂತ ಆಮೇಲೆ ಅಂದುಕೊಳ್ಳೋದು ಬೇಡ. ಬೆಳಗ್ಗೆಯಿಂದನೇ ನಾನು ನಿಮ್ಮನ್ನು ಎಚ್ಚರಿಸಿದ್ದೇನೆ. ಆದ್ದರಿಂದ ಇವತ್ತು ಆಲಸ್ಯ ಇದ್ದರೂ ಕೂಡ ಅದನ್ನು ಪಕ್ಕಕ್ಕಿಟ್ಟು ಆಫೀಸ್ ಕೆಲಸಗಳನ್ನು ಮುಗಿಸ್ಕೊಂಬಿಡಿ. ಮನೆಯಲ್ಲಿ ಊಟ ತಿಂಡಿ ಅಡಿಗೆ ನಿಧಾನಕ್ಕೆ ಮಾಡಿಕೊಂಡ್ರೂ ಪರವಾಗಿಲ್ಲ. ಶನಿಶಾಂತಿ ಸ್ತೋತ್ರವನ್ನು ಖಂಡಿತವಾಗ್ಲೂ ಕೇಳಿ ಮತ್ತು ಗೀತಾ ಶ್ಲೋಕವನ್ನು ಪಠಣ ಮಾಡಿ. ಒಂದೇ ಒಂದು ಸಾಲು ಗೀತೆಯನ್ನು ಓದಿದರೂ ಕೂಡ ಜನ್ಮಾಂತರದ ಪುಣ್ಯಗಳು ನಶಿಸಿ ಹೋಗುತ್ತೆ. ಸರ್ವೇಪಿ ಸುಖಿನಃ ಸಂತು. ಶುಭಮಸ್ತು. ಶ್ರೀಕೃಷ್ಣೋ ವಿಜಯತೆ. ಪುನಃ ನಾಳೆ ಭೇಟಿಯಾಗೋಣ.